ಫುಲ್ಲು ಅಲ್ಲಿಂದ ನಡ್ಕೊಂಡು ಬರೋಣ ಅಂತ ಅಂದ್ಬಿಟ್ಟು ನಡ್ಕೊಂಡು ಬಂದು ವಾಕ್ ಮಾಡ್ದಂಗೆ ಆಗತ್ತೆ ಅಂತ ಇನ್ನು ಎಷ್ಟೊತ್ತು ಹೋಗ್ಬೇಕು ಅನ್ನೋದೇ ಗೊತ್ತಾಗ್ತಿಲ್ಲ, ಯಾವ ಕಡೆ ಹೋಗ್ಬೇಕು ಅನ್ನೋದೇ ಗೊತ್ತಾಗ್ತಿಲ್ಲ, ಹಂಗಾಗ್ಬಿಟ್ಟೈತೆ ಫುಲ್ಲು. ಅಂತೂ ಯಾವಾಗ್ಲೂ ರಶ್ಶು ಸಖತ್ತು. ಅದ್ರಲ್ಲಂತೂ ಈ ಸೆಕ್ಷನ್ ಅಂತೂ ಅಂದ್ರೆ 150ಯಿಂದ ಸ್ಟಾರ್ಟ್ ಆಗುತ್ತೆ ಸೀರೆ. ಅದಕ್ಕಂತೂ ಯೋಗಿ ರಶ್ ಇರುತ್ತೆ. ಪಾಪ ಅಲ್ಲಿ ವ್ಯಾಪಾರ ಮಾಡೋರು ಹೆಂಗ್ ಮಾಡ್ತಿರ್ತಾರೋ. ಫುಲ್ಲು ಮೇಲ್ಗಡೆ ಒಂದೊಂದ್ ಸ್ಟೆಪ್ ಮೇಲ್ಗಡೆ ಹೋಯ್ತಿದ್ದಂಗೆ ಜನಗಳು ಕಮ್ಮಿ.
ಮತ್ತು ಆ ಫ್ಲೋರಲ್ಲಿ ಮಾತ್ರ ನಮಗೆ ವಿಡಿಯೋ ಶೂಟಿಗೆ ಅಲೋ ಇರೋದು, ಈ ಫ್ಲೋರಲ್ಲೆಲ್ಲ ಶೂಟಿಗೆ ಅಲೋ ಇರೋಲ್ಲ. ಹಂಗಾಗಿ ನಾನು ಸ್ವಲ್ಪ ಅಷ್ಟೇ ಕ್ಲಿಪ್ಪಿಂಗ್ಸ್ ಅಷ್ಟೇ ತೊಗೊಂಡೆ. ನಾವು ಈ ಫ್ಲೋರಲ್ಲಿ ಸೀರೆ ತೊಗೊಂಡಿದ್ದು, 2 ಸೀರೆ ತೊಗೊಂಡು ನಮ್ಮ ಮತ್ತೆ ವಾಪಸ್ ಬಂದುಬಿಟ್ವಿ. ಅಂದರೆ ನಾವಿಲ್ಲಿ ಮೈಸೂರಲ್ಲಿ ಶಾಪಿಂಗ್ ಅಂತಂದರೆ ನಾವಿಲ್ಲಿ ಫುಟ್ಪಾತಲ್ಲೇ ನಾವು ಶಾಪಿಂಗ್ ಮಾಡೋದು ಜಾಸ್ತಿ, ಯಾಕೆಂದರೆ ಅಲ್ಲಿ ಕಮ್ಮಿ ಬಜೆಟಿಗೆ ಸಿಗುತ್ತೆ ಮತ್ತು ನಮ್ಗೆ ಬೇಕಾಗಿರುವಂಥ ಕ್ವಾಲಿಟಿಲಿ ಸಿಗುತ್ತೆ ಅಂತ ಅಂದ್ಕೊಂಡು ನಾವು ಅಲ್ಲೇ ಜಾಸ್ತಿ ನೋಡೋದು ಮತ್ತು ಅಲ್ಲೇ ತೊಗೊಳ್ಳೋದು ಪರ್ಚೇಸು. ಅಲ್ಲಿ ಮತ್ತು ಸ್ಯಾಂಡಲ್ಸು ಮತ್ತು ಇದು ಏನು ಶೂಸು ಮತ್ತು ಬಟ್ಟೆಗಳು ಎಲ್ಲ ತುಂಬ ಚೆನ್ನಾಗಿ ಸಿಕ್ತು ನಮಗೆ. ಮತ್ತು ಒಂದು ಅಂಗಡಿ ನೋಡಿದ್ವಿ ನಾವು ಅಲ್ಲಿ, ಆ ಅಂಗಡಿಲೇ ಸ್ವಲ್ಪ ಸುಮಾರು ಪರ್ಚೇಸ್ ಮಾಡಿದ್ವಿ. ಅವರು ಯೂಟ್ಯೂಬ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದಾರೆ. ಈ ಶಾಪ್ ಬಂದು RR western hub ಅಂತ, ಇವರು ತುಂಬ ಡಿಸ್ಕೌಂಟ್ ಕೊಟ್ಟರು. ಈ ಶಾಪ್ ಬಂದು ರಾಮ್ ಸಂಜೀವ ಕಾಂಪ್ಲೆಕ್ಸಲ್ಲಿ ಇದೆ, HR street, Sayajirao road, ಮೈಸೂರಲ್ಲಿದೆ. ನಾವು ಇದೇ ಅಂಗಡಿಯಲ್ಲಿ ತುಂಬ ಪರ್ಚೇಸ್ ಮಾಡಿರೋದ್ರಿಂದ ಆಫರ್ ಕೊಟ್ಟರು. ಮತ್ತು ನೀವು ಯಾರಾದರೂ ಆಫರ್ ಮತ್ತು ಡಿಸ್ಕೌಂಟ್ ಬೇಕು ಅಂತಂದರೆ ಈ ಶಾಪ್ನ ನೀವು ವಿಸಿಟ್ ಮಾಡ್ಬೋದು.
ಹೋಟೆಲ್ಗೆ ಬಂದು ಏನಾಕತೈತ್ಯಾ ಲಿಪ್ಪಂಬು? ಏಕೆ ಅಷ್ಟೊಂದು ತುಟಿ ಉರಿತೈತಾ? ಈಗ ಅದನ್ನು ನೆಕ್ಬಿಡೋದು, ಊಟ ಮಾಡೋಷ್ಟಲ್ಲ ಅದ್ರ ಜೊತೆಗೆ ಇದನ್ನು ನೆಕ್ಬಿಡೋದು. ಏನ್ ಡವ್ ಮಾಡ್ದಾಳೋ ಡೌರಾಣಿ. ಇಲ್ಲಿ ನೋಡಿ ಗಾಯ್ಸ್, ಯಪ್ಪ ಎಷ್ಟೊಂದು ಬಟ್ಟೆಗಳು, ಇಲ್ಲಿ ಬಟ್ಟೆ, ಇಲ್ಲಿ ಬಟ್ಟೆ, ಶೂ, ಚಪ್ಪಲಿ, ಬೆಲ್ಟು ಅನ್ಕೊಂಡು.
ಮತ್ತು ನಾವೆಲ್ಲ ಮುಗಿಸ್ಕೊಂಡು 4 ಗಂಟೆ ಆಗಿರೋದ್ರಿಂದ ತುಂಬ ಹೊಟ್ಟೆ ಹಸಿತಾಯಿತ್ತು. ಹೋಟೆಲ್ ಬಂದ್ವಿ, ಊಟ ಮಾಡಿಕೊಂಡು ನಾವು ಮತ್ತೆ ಹೊರಡ್ತಾ ಇದ್ದೀವಿ. ಇದು ಬಸ್ಸು ಬಿಟ್ಟಾಗ ನಾವು ಅಂದರೆ ಬಸ್ಸಿಂದ ನಾವು ಹೊರಟಾಗ ಒಂದು 7 ಗಂಟೆ 7:30 ಆಗಿತ್ತು. ಸೊ ಟೈಮೇ ಆಗ್ಬಿಟ್ಟಿತ್ತು ಸುತ್ತಾಡುವಷ್ಟರಲ್ಲಿ. ಮತ್ತು ಸಖತ್ ಸುಸ್ತಾಗಿತ್ತು. ನಾವು ಎಷ್ಟೊತ್ತಿಗೆ ಮನೆಗೆ ಹೋಗೋದು ಅಂತ ಅನ್ನಿಸ್ತಾಯಿತ್ತು. ಸುತ್ತಾಡಿ ಸುತ್ತಾಡಿ ಅಷ್ಟು ಇದಾಗ್ಬಿಟ್ಟಿತ್ತು. ಅಂದರೆ ಬೆಳಿಗ್ಗೆನೂ ಫ್ಲವರ್ ಶೋ ನೋಡೋಕೆ ಹೋಗಿದ್ದಿದ್ರಿಂದ ಅಲ್ಲೂ ನಡ್ಕೊಂಡು ಹೋಗಿದ್ವಿ, ಮತ್ತು ಶಾಪಿಂಗು ನಡೆಯೋದೇ ಆಗಿರೋದ್ರಿಂದ ಸಖತ್ ಸುಸ್ತಾಗ್ಬಿಟ್ಟಿತ್ತು. ಮತ್ತು ಫ್ಲವರ್ ಶೋದು ವಿಡಿಯೋನ ನಾನು ಈಗಾಗಲೇ ವಿಡಿಯೋ ಅಪ್ಲೋಡ್ ಮಾಡಿದ್ದೀನಿ, ನೋಡಿಲ್ಲ ಅಂತ ಅಂದವರು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ನಾನು ಆ ವಿಡಿಯೋ ಲಿಂಕ್ನ ಕೊಟ್ಟಿರ್ತೀನಿ, ಹೋಗಿ ಚೆಕ್ಔಟ್ ಮಾಡ್ಬೋದು.
ರೋಣು
ಈಗ ಹೇಳ್ರಿ ಟಿಕೆಟ್ ಎಷ್ಟು?
ಫುಲ್ ನಾಚಿಕೆ.
ಶಾಪಿಂಗ್ ಬ್ಯಾಗ್ಗಳು ನೋಡಿ ಗಾಯ್ಸ್, ಇಷ್ಟೊಂದೆಲ್ಲ ಶಾಪಿಂಗ್ ಮಾಡಿ ಒಂದು ಬಸ್ ಹತ್ತಿದೀವಿ. ನೋಡೋಣ, ಒಂದು
ಅದಕ್ಕೆ ಮುಖ ಎಲ್ಲ ಬಾಡೋಗ್ಬಿಟ್ಟಿದೆ.
2 ಅವರ್ ಮೇಲ್ ಬೇಕು ಮದ್ದೂರ್ಗೆ ಹೋಗ್ಬೇಕು ಅಂತ ಅಂದ್ರೆ. ನೋಡೋಣ ಎಷ್ಟೊತ್ತಾಗುತ್ತೆ ಅಂತ ಅನ್ಬಿಟ್ಟು ಮತ್ತೆ ಅಲ್ಲಿ ಸಿಗ್ತೀವಿ. ಏನೇನ್ ತಗೊಂಬಂದಿದ್ದೀನಿ ಅಂತ ತೋರಿಸ್ತೀನಿ. ಅಯ್ಯೋ
ಬಾ.
ಓ, ಇದ್ಯಾವ್ದಿದು ಮುದ್ದು? ಇದ್ಯಾಕ್ ಮುದ್ದು? ನಿಂಗೆ ಏನ್ ತಗೊಬಂದಿದೀವಿ ಹೇಳು ಪಾಪ, ಏನ್ ತಗೊಬಂದಿದೀವಿ ಹೇಳು, ಹೇಳು ಏನ್ ತಗೊಬಂದಿದೀವಿ ಅಂತ ಪಾಪ. ಅಳೋದ್ ಯಾಕೆ, ಅಳೋದ್ ಯಾಕವ್ವ? ಸುಸ್ತಾಗಿ ಬಂದ್ ಕೂತ್ಕೊಂಡ್ರೆ ಮಸಾಲೆ ಪುರಿ ಸರ್ವ್ ಮಾಡ್ತಿದ್ದಾಳೆ. ಬೈಯಕ್ಕೆ ಫುಲ್ಲು ರೆಡಿಯಾಗಿದ್ದಾರೆ. ನಾವು ಬೈಸ್ಕೊಳಕ್ ರೆಡಿ ಆಗಿದ್ದೀವಿ. ಇಷ್ಟೆಲ್ಲ ತಗೊಬಂದು ತಿನ್ಬಿಟ್ಟು ಎನರ್ಜಿ ಬರ್ಸ್ಕೊಂಡು ಆಮೇಲೆ ಬೈಸ್ಕೊಳ್ಳೋದು.
ಅಪ್ಪಾಜಿ ಐಫೋನ ಒದೈತದ.
ಇವೆಲ್ಲ ಮಾಮೂಲಿ, ಇವೆಲ್ಲ ಟಾಪ್ಗಳು ಬಂದು ಎಷ್ಟೆಷ್ಟು ಟಾಪ್ಗಳು? 550, 550 ಟಾಪ್ಗಳು.
550 just 650, 6,
ಇದು jeans ಮಾತ್ರ 750,
ಈ ಬರ್ರಿ,
oh 7.
750 ಇದು ಒಂದು ಜೀನ್ಸು.
ಈ ಬರ್ರಿ,
ಅದು ಬಿಟ್ಟರೆ ಇದೊಂದು ಟಾಪು, ಇದು ಅಷ್ಟೇ 550 ಟಾಪ್ ಇದು.
ಈ ಬರ್ತೈತಾ?
ಇದು ಟಾಪಿಗೆ ನಾನು ಪ್ಲಾಜಾ ತಗೊಳ್ಳೋಣ ಅಂತ ಅಂದ್ಬಿಟ್ಟು ಸ್ವಲ್ಪ ಡಿಫ್ರೆಂಟ್ ಆಗಿರಲಿ ಅಂತ ಅಂದ್ಬಿಟ್ಟು ಪ್ಲಾಜಾ ಪ್ಯಾಂಟ್ ತಗೊಂಡೆ. ಈ ಟಾಪಿಗೆ ಮ್ಯಾಚ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡು ನೋಡೋಣ ಹೆಂಗಾಗುತ್ತೆ ಅಂತ ಅಂದ್ಬಿಟ್ಟು.
ಅಪ್ಪಾಜಿ ಒದ್ದೈತದ ಅದು.
ಇದಿಷ್ಟು ನಂದು.
ಇಲ್ಲಿ
ಇದಕ್ಕೆ ಟೋಟಲ್ ಇದ್ರೆಲ್ಲ ಸೇರಿಸಿ
ಇದಾಗ್ತೈತಾ?
ಹ್ಞೂ ಬಿಡು. ಹ್ಞೂ, ಅಲ್ಲಿ ವೀಡಿಯೋ
2600.
ಅದಕ್ಕೆ ಒದ್ದದವ.
ಐತೈತೆ ಬಾಯ್ಕ.
2600 ಆಯಿತು ಇಷ್ಟಕ್ಕೆ.
ಹ್ಞೂ.
ನಂದು ಅವಳದು ಎರಡು ಸೇರಿಸಿ 3650 ಆಗಿದ್ದು ಅನ್ಸುತ್ತೆ.
ಇದು ಬಂದು ಇವಳ್ದು. ಇದು ಒಂದು ಟಾಪು ಎಷ್ಟು? 500 ಸಮಥಿಂಗ್ ಇದು ಟಾಪು.
ಅಷ್ಟೇ.
ಅದು ಬಿಟ್ಟರೆ ಮಾಮೂಲಿ ಇದು ಜೀನ್ಸು.
ಜೀನ್ಸು ಸೇಮ್ ನೆಂದೆ.
ಜೀನ್ಸ್ ಅಷ್ಟೇ 750 ಎಲ್ಲ. ಇದು ಫಿಕ್ಸೆಡ್ ರೇಟ್ ಇದು. ಮತ್ತು ಕ್ವಾಲಿಟಿ ಚೆನ್ನಾಗೈತೆ ಜೀನ್ಸು, ಫುಲ್ಲು ಎಕ್ಸ್ಪೆಂಡ್ ಆಗುತ್ತೆ ಇದು ಜೀನ್ಸು.
ಹಾವು ಬಿಡಿಸ್ತಿಲ್ಲ, ಹಾವು ಬಿಡಿಸ್ತಿಲ್ಲ.
ಮತ್ತು ಸೇಮ್ ಪ್ಲಾಜಾ ನಾನು ತೊಗೊಂಡಿದ್ದೀನಲ್ಲ, ಸೇಮ್ ಅದೇ ಥರ ಪ್ಲಾಜಾ ಇದನ್ನು.
ಅವು ನಾನು ಬದಲಪ್ಪ. ಹೌದೇ
ಇದು ಮತ್ತು ಇನ್ನೊಂದು ಇದು ಸೇರಿಸಿ ಎಷ್ಟಾಯಿತು?
3650. ಮೊಬೈಲ್ ಅಂತ ಕೊಡು,
3650 ಆಯಿತು. ಇದು ಅಷ್ಟೇ ಪ್ಲಾಜಾ ಬಂದು 350 ಪ್ಲಾಜಾ ಅಂದರೆ 100 ರೂಪಾಯಿಗೆಲ್ಲ ಮಾರ್ತಿರ್ತಾರೆ.
ಮೊಬೈಲ್ ಅಂತ ಕೊಡು, ಮೊಬೈಲ್ ಅಂತ ಕೊಡು. ಯಾರ್ದು ರಚ್ಚು?
ಇದು ಬಂದು ತುಂಬ
ಯಾರ್ದವ?
ಮಂದ ಐತೆ ಬಟ್ಟೆ, ಹಂಗಾಗಿ ಇದು 350 ಕೊಟ್ಟರು.
ಅಮ್ಮದಂತೆ ಕೊಡು.
ಮಾಮೂಲಿ ಇದು ಎರಡು ಒಂದೇ.
ಇದೆ.
ಅದು ಗ್ರೀನ್ ಕಲರ್ ಬರುತ್ತೆ, ಇದು ಪಿಂಕ್ ಕಲರ್ ಬರುತ್ತೆ. ಪಿಂಕ್ ಅಲ್ಲ, ಇದು ಯಾವುದಿದು ಟ್ಯಾನ್ ಕಲರ್, ಟ್ಯಾನ್ ಕಲರ್ ಬರುತ್ತೆ. ಇದು ಇದು ಒಂದೇ ಕಲರ್ ಬೇಕು ಅಂದ್ಬಿಟ್ಟು ಅವರಿಬ್ರು ಒಂದೇ ಕಲರ್ ತಗೊಂಡ್ರು. ಮತ್ತೆ ಇದು ಪ್ಲಾಜಾ ಪ್ಯಾಂಟು ಇದಕ್ಕೆ.
ಕೊಡ್ತೇನೆ.
ಇದು ಇಷ್ಟೆಲ್ಲ ಸೇರಿಸಿ
ಏ ಜೀವಿ ಕೊಡು.
ಎದ್ದೋಳವ ನೀ.
3600 ರೂಪಾಯಿ ಆಯಿತು.
ಒಂದು ಟಾಪ್
ನೀವೇ ತಾನೇ ತಗೋ ತಗೋ ಅಂತಂದೋಳು.
ಇದು ನಂದು.
ಇದು ಬಂದು ಡ್ರೆಸ್ಸು ಎಷ್ಟು ಕೊಟ್ಟಿದ್ದು ಡ್ರೆಸ್ಸು?
750 ಹೇಳಿದ್ರು ಅವರು.
ಇದು ಸಖತ್ತಾಗೈತೆ ಡ್ರೆಸ್ ಇದು, ನಂಗೆ ಇಷ್ಟ ಆಯಿತು. ಅಂದರೆ ಫಸ್ಟೇ ನೋಡಿದರೆ ತಗೊಬಿಡ್ತಿದ್ದೆ, ಇಷ್ಟೆಲ್ಲ ತಗೊಬಿಟ್ಟು ಆದ್ಮೇಲೆ ನೋಡಿದೆ, ಆಮೇಲೆ ಜಾಸ್ತಿ ಬಜೆಟ್ ಆಗುತ್ತೆ ಅಂತ ಅಂದ್ಬಿಟ್ಟು ನಾನು ತಗೊಳ್ಳಿಲ್ಲ. ಚೆನ್ನಾಗೈತೆ ಇದು. 750 ಹೇಳಿದ್ರು, ನಾವು 650 ಕೊಟ್ವಾ, 700, 700 ಕೊಟ್ವಿ ಡ್ರೆಸ್ಸಿಗೆ.
ಏನು ಕೊಟ್ಟಿದ್ದು ಅನ್ಸುತ್ತೆ. ಕೊಡು, ಹಾವು ಬಿಡಿಸ್ತೀನಿ. ಹಾವು
ಮಾಮೂಲಿ ಇದು ಪ್ಯಾಂಟ್ ಏನಿಲ್ಲ, ವೇಲ್ ಬಂದೈತೆ ಫುಲ್ಲು ಈ ಥರ ಸೇಮು ಈ ಥರ ಡಿಸೈನಲ್ಲಿ ವೇಲ್ ಬಂದೈತೆ, ಚೆನ್ನಾಗಿ ಕಾಣಿಸುತ್ತೆ.
ಹಾವು ಬಿಡಿಸ್ತೀನಿ ಕೊಡು. ಕೊಡು, ಕಪ್ಪೆ ಕಪ್ಪೆ ಬಿಡಿಸ್ತೀನಿ ಕಪ್ಪೆನಾ?
ವೇರ್ ಮಾಡಿದ್ರೆ ಚೆನ್ನಾಗಿ ಕಾಣಿಸುತ್ತೆ ಇದು ಡ್ರೆಸ್ಸು. ಇದು ಒಂದು. ಆಮೇಲೆ ಬಂದು ಇದು ಒಂದು ಡ್ರೆಸ್ ತಗೊಂಡ್ವಿ. ಈ ಡ್ರೆಸ್ಸು ನನ್ನ ಹತ್ರ ನೋಡಿದರೆ ಗೊತ್ತಾಗತ್ತೆ ನೀವು, ಫುಲ್ಲು ಪಿಂಕ್ ಕಲರ್, ಆದರೆ ಇದು ಲಾಂಗ್ ಗೌನ್ ಬರುತ್ತೆ ಇದು ಡ್ರೆಸ್ಸು.
ಹಾವು. ಏನು?
ಚೆನ್ನಾಗೈತೆ ಇದನ್ನು ಅಷ್ಟೇ, ಚೆನ್ನಾಗೈತೆ ಸಾಫ್ಟಾಗಿ ಕಾಟನ್ನು. ಅದು ಬಿಟ್ಟರೆ ಇದು ಒಂದು ಡ್ರೆಸ್ಸು, ಇದು ಕೋಟ್ ಬರುತ್ತೆ, ಜೀನ್ಸ್ ಟಾಪು
ಜೀನ್ಸ್ ಟೈಪ್ ಮತ್ತು ಮಿಡ್ಡಿ, ಜೀನ್ಸ್ ಮಿಡ್ಡಿ ಥರ.
ಮಿಡಿ ಥರ. ಮಿಡಿ ಥರ ಇದು ಈ ಥರ ಬಂದು ಇದಕ್ಕೆ ಕೋಟ್ ಬರುತ್ತೆ. ಇದು ಈ ಥರ ಕೋಟ್ ಚೆನ್ನಾಗಿ ಕಾಣಿಸುತ್ತೆ ಒಂಥರ ಹಾಕೊಂಡ್ರೆ. ಇದು ಅಷ್ಟೇನೆ, ಅವಳು ರೋಹಿಣಿಗೆ ತಗೊಂಡಿದ್ದು, ಇದು ನಾನೇನು ತಗೊಂಡಿಲ್ಲ. ಇದುವೇ ಎಷ್ಟು ಕೊಟ್ಟಿದ್ದು? 500,
550 ಏನೋ ತಗೊಂಡು ಅನ್ಸುತ್ತೆ.
550 ಸಮಥಿಂಗ್ ಕೊಟ್ಟಿದ್ದು. ಈಗ ನಾವು ಹೋದಾಗ್ಲೆಲ್ಲ ಒಂದು 250 ಆ ರೇಂಜಿಗೆಲ್ಲ ತಗೋಬತ್ತಿದ್ದು. ಈ ಸತಿ ಹೋದಾಗ್ಲೇ 550, 350 ಈ ಥರ ಆ ರೇಂಜಲ್ಲಿ ಜಾಸ್ತಿ ಕಾಸ್ಟ್ಲಿ ತಗೊಬಂದಿರೋದು.
ಈ ಸಲ ಇದು ನಮ್ಮದು.
ಅದು ಬಿಟ್ಟರೆ ಇದು ಇವಳ್ದು ಟಾಪ್ ಬಂದು 150 ರೂಪಾಯಿ ಇದೆ. ನಾವು ಮೈಸೂರಲ್ಲಿ ಶಾಪಿಂಗ್ ಮಾಡಿರೋದ್ರಲ್ಲಿ ಚೀಪೆಸ್ಟ್ ಶಾಪಿಂಗ್ ಮಾಡಿರೋದಂದ್ರೆ ಇದು ಒಂದೇ ಟಾಪು, 150 ರೂಪಾಯಿಗೆ ತಗೊಂಡಿದ್ದು. ಇವಳು ಮನೆ ಹತ್ರ ಹಾಕೊಳಕ್ಕೆ ಅಂತ ಅಂದ್ಬಿಟ್ಟು ತಗೊಂಡವಳೆ, ಡೈಲಿ ವೇರ್ಗೆ ಚೆನ್ನಾಗೈತೆ. ಅಂದರೆ ಮಾಮೂಲಿ ಸ್ಟಿಚ್ ಮಾಡಿಸಿ ಹಾಕೋಬೇಕು. ಅದು ಬಿಟ್ಟರೆ ಇದೊಂದು ಆ್ಯಂಕಲ್ ಲೆಂತ್ ಪ್ಯಾಂಟು, ಇದಕ್ಕೆ 200, 150 ರೂಪಾಯಿ, 150 ರೂಪಾಯಿ. ಇದೇನು ಬಾಳಿಕೆ ಬರಲ್ಲ 150 ರೂಪಾಯಿಗೆ, ಆದರೆ ಪರವಾಗಿಲ್ಲ ಮನೆ ಹತ್ರ ಹಾಕೊಳ್ಳೋಕ್ಕೆ.
ಏನಂತ ತಗೋ ಪ್ಯಾಂಟ್
ಅದು ಬಿಟ್ಟರೆ ಇದೊಂದು ಗ್ರ್ಯಾಂಡ್ ಟಾಪ್ ತಗೊಂಡ್ಲು, ಅಂದರೆ ಬರ್ತಡೆಗೆ ಅಂತ ಅಂದ್ಬಿಟ್ಟು ಡ್ರೆಸ್ ತಗೊಂಡಿದ್ದಾಳೆ. ಇದು ಬಂದು ಡ್ರೆಸ್ಸು ಎಷ್ಟು?
700, 750.
700. ಅವ್ನು 750 ಹೇಳ್ದು 700 ಕೊಟ್ಟ. 50 ಬಿಟ್ಟರು ಅಷ್ಟೇ, ಜಾಸ್ತಿ ಏನು ಬಿಡಲಿಲ್ಲ. ಆದರೆ ಚೆನ್ನಾಗಿ ಕಾಣಿಸುತ್ತೆ ಡ್ರೆಸ್ ಇದು ವೇರ್ ಮಾಡಿದ್ರೆ.
ನಿನ್ನ ಹೆಸರು ನೀನೇನು ಹೇಳು?
ಇಲ್ಲಿ ಫುಲ್ಲು ನೆಟ್ಟೆಡ್ ಬರುತ್ತೆ, ಇಲ್ಲಿ ನೆಟ್ಟೆಡ್ ಬರುತ್ತೆ, ಮತ್ತು ಲಾಂಗ್ ಗೌನ್ ಬರುತ್ತೆ.
ಬಾರ್ಬಿ ಟೈಮ್.
ಇದು ಬಂದು ಮನ್ನಾರ್ಸಲ್ಲಿ ತಗೊಂಡಿದ್ದು ಸೀರೆ. ಇದು ಆನಾಯ್ತಾ ಸೀರೆ, ಇದು ಮಾಮೂಲಿ ಸೀರೆ ಪೆಟಿಕೋಟು ಇದು ಎರಡು. ಈ ಸೀರೆ ಬಂದು 1500 ಮನ್ನಾರ್ಸಲ್ಲಿ ತಗೊಂಡಿದ್ದು.
ನೀನು ತಪ್ಪೆ ಬಂದಿದ್ದೀನಿ ಕಪ್ಪೆನ.
ನಂಗೊಂಥರ ಈ ಥರ ತಗೋಬೇಕು ಅಂತ ಇಷ್ಟ ಇತ್ತು, ತಗೊಂಡೆ. ಇದು ನಮ್ಮ ಅತ್ತೆ ಅವರು ಏನು ಅದಕ್ಕೆ ತಿರ್ಗಿ ಸೀರೆ ಉಡಿಸ್ಬೇಕು ಅಂತ ಅಂದ್ಬಿಟ್ಟು ಇದ್ರ ಅಂದರೆ ಮಂಡ್ಯ ಸೈಡಲ್ಲೆಲ್ಲ ಬಂದೈತಂತೆ. ಹಂಗಾಗಿ ಚೇತು ತಂಗಿ ಅಂದರೆ ನನ್ನ ನಾದಿನಿ, ಅವರು ದುಡ್ಡು ಕೊಟ್ಟು 1000ನ ನಾನು ಮೇಲೆ ಎಕ್ಸ್ಟ್ರಾ 5000 ಇದು 500 ಹಾಕ್ಬಿಟ್ಟು ತೊಗೊಂಡಿರೋದು. ಚೆನ್ನಾಗೈತೆ ಸೀರೆ ಇದು. ಮೈಸೂರು ಸಿಲ್ಕ್ ಥರ ಬರುತ್ತೆ, ಆದರೆ ಮೈಸೂರು ಸಿಲ್ಕ್ ಅಲ್ಲ ಇದು, ಆ ಥರ ಇದ್ರಲ್ಲಿ ಬರುತ್ತೆ ರೇಂಜಲ್ಲಿ.
ಕಪ್ಪೆ.
ಚೆನ್ನಾಗಿತ್ತು. 1,500 ಅಂತ ಅನ್ಸಲ್ಲ, ಮೈಸೂರು ಸಿಲ್ಕ್ ಅಂತ ಅನ್ಕೋತಾರೆ ಯಾರು ದೂರದಿಂದ ನೋಡಿರೋರು, ಆ ಥರ ಫೀಲ್ ಕೊಡುತ್ತೆ. ಅದು ಬಿಟ್ಟರೆ ಇನ್ನೊಂದು ಸೀರೆ ಇವಳು ತೊಗೊಂಡ್ಲು. ಅದು ಇದು ಬಂದು ಇವಳಿಗೆ ಸೀರೆ 3800 ರೂಪಾಯಿ. ನಾವು ಅಂದರೆ ಒಂದು 5000 ರೂಪಾಯಿ ರೇಂಜಲ್ಲಿ ತೊಗೋಬೇಕು ಅಂತ ಅಂದ್ಕೊಂಡು ಹೋಗಿದ್ದಿದ್ದು. ಇವಳಿಗೆ ಇಷ್ಟ ಆಗಲಿಲ್ಲ ಮೈಸೂರು ಸಿಲ್ಕ್ ಸೀರೆ, ಹಂಗಾಗಿ ಈ ಥರದ್ರಲ್ಲಿ ತೊಗೊಂಡ್ವಿ. ಸಾಫ್ಟ್ ಕ್ಲಾತು ಇದು, ಈ ಥರ ಬರುತ್ತೆ.
ಹ್ಞೂ, ಏನು ಮಡ್ಕೊಳ್ಳಲ್ಲ ಅದಕ್ಕೆ, ಉಟ್ಕೊಳ್ಳೋದು.
ಚೆನ್ನಾಗೈತೆ ರೇಷ್ಮೆ ಸೀರೆ, 3800 ರೂಪಾಯಿ. ಅಂದರೆ ಅಲ್ಲೆಲ್ಲ ಫುಲ್ಲು ಫಿಕ್ಸೆಡೇ.
ದೊಡ್ಡದೈತಿ ಮುದ್ದೆ.
ನಾವೇನು ಇಲ್ಲೇನು ಪ್ರೈಸ್ ಹಾಕಿರ್ತಾರೆ, ಇಲ್ಲಿ ಸೀರೆಲಿ ಏನು ಪ್ರೈಸ್ ಹಾಕಿರ್ತಾರೆ ಅದೇ ಪ್ರೈಸ್. ನಾವು 1 ರೂಪಾಯಿನೂ ಬಾರ್ಗೇನ್ ಮಾಡೋಕ್ಕಾಗಲ್ಲ ಅಲ್ಲಿ. ಅರೆ ಚೆನ್ನಾಗಿರೋ ಸಿಗುತ್ತೆ, ನಾವು ನೋಡಿ ತೊಗೋಬೇಕು ಅಷ್ಟೇ ಅಲ್ಲೆಲ್ಲ ಸೀರೆನ.
ಅದು ಪೆಟಿಕೋಟ್ ಇದಕ್ಕೆ ಅನ್ಸುತ್ತೆ, ಇದು ಪರ್ಪಲು.
ಇದು ಈ ಪೆಟಿಕೋಟ್ ಬಂದು ಈ ಸೀರೆಗೆ ಅಂತ ಅಂದ್ಬಿಟ್ಟು ತೊಗೊಂಡಿರೋದು ಇದು.
ಅದು ಮೇಲ್ಗಡೆ ಮಾಡ್ಬಿಡೋಣ ಇದು.
ಇದು ಪೂರ್ತಿ ಕ್ಲಾತ್ ಆದರೆ ಇದಿಷ್ಟು ಪೂರ್ತಿ ಶೂಸು, ಸ್ಲಿಪ್ಪರ್ಸು, ಸಾಕ್ಸು ಮತ್ತು ಇದು ಬೆಲ್ಟ್ಸು ತೊಗೊಂಡಿರೋದು.
ಸ್ಲಿಪ್ಪರ್ಸು ಇಲ್ಲಿ ಬೆಲ್ಟ್ಸ್.
ಇದು ಬಂದು ಇದು ಸ್ಲಿಪ್ಪರ್ ನಾನೇ ತೊಗೊಂಡಿದ್ದು.
ಹ್ಞೂ
ಅಂದರೆ ಇಲ್ಲಿ ಸಾಫ್ಟ್ ಸಾಫ್ಟ್ ಆಗಿದೆ ಅಂತ ಇದು ಒಂಥರ ಇರಲಿ ನೋಡೋಣ ಅಂತ ಅಂದ್ಬಿಟ್ಟು ಇದು ಒಂದು ತಗೊಂಡೆ. ಇದಕ್ಕೆ ಎಷ್ಟು ಕೊಟ್ಟೆ? 250 ರೂಪಾಯಿ.
ಹ್ಞೂ ಇದು ಶೂಸ್ ಅನ್ಸುತ್ತೆ.
250 ರೂಪಾಯಿ 300 ರೂಪಾಯಿ ಕೊಟ್ಟೆ ಅಷ್ಟೇ ಇದು ಇದಕ್ಕೆ. ಅದು ಬಂದು ಇದೊಂದು ಶೂ ತಗೊಂಡೆ.
ಒಳಗಡೆ ಹಾಕ್ಕೊತೀನಿ.
ಈ ಶೂ ಎಷ್ಟು? 300 ರೂಪಾಯಿ. ಈ ಶೂ ಅಷ್ಟೇ ಸ್ಪೋರ್ಟ್ಸ್ ವೇರ್ ಆ ಥರ ಯೂಸ್ ಮಾಡ್ಬೋದು. ಇದು ಅಷ್ಟೇ 300 ರೂಪಾಯಿ ಕೊಟ್ಟೆ ಇದು ಶೂಗೆ. ಅದು ಬಿಟ್ಟರೆ ಇವೆರಡು ನಂದು.
ಹ್ಞೂ,
ಅದ್ಬಿಟ್ಟು ಈ ಶೂ ಬಂದು ಚೇತುಗೆ ಅವ್ರಿಗೂ ಏನು ಶೂ ಇರಲಿಲ್ಲ, ಹಂಗಾಗಿ ಅವರು ತಗೊಂಡ್ರು ಈ ಶೂ. ಈ ಶೂಗೆ ಎಷ್ಟು ಕೊಟ್ಟಿದ್ದು? 500 ತಾನೇ ಮಾರೋದವರು ಹಿಂಗೆ ಅನ್ಕೊ ಹೊಡ್ಕೊಂಡು. ಇದು ಬಂದು ಸ್ಲಿಪ್ಪರ್, ಇದು ಚೇತುನೇ ತಗೋತು, ಸ್ಲಿಪ್ಪರ್ ಇರಲಿಲ್ಲ ಅಂತ ಅಂದ್ಬಿಟ್ಟು. ಇದು ಅಷ್ಟೇ 300 ರೂಪಾಯಿನೋ. ಯಾವುದಿದು ವಾಕ್ಮೆಟ್ ಕಂಪ್ನಿದು. ಅದು ಬಿಟ್ಟು ಇದು ಒಂದು ಸ್ಲಿಪ್ಪರು. ಈ ಸ್ಲಿಪ್ಪರ್ ಬಂದು ಅವಳು ಹೀರೋಯಿನಿಗೆ ತೊಗೊಂಡಿದ್ದಿದ್ದು. ಇದು ಅಷ್ಟೇ ವಾಕರೋ ಕಂಪ್ನಿದು. ಇದರಲ್ಲೇನು ಡಿಸ್ಕೌಂಟ್ ಏನು ಬಿಟ್ಟಿಲ್ಲ ಅವರು ಕಂಪ್ನಿದು ಅಂತ ಅಂದ್ಬಿಟ್ಟು. ಇದು ಅಷ್ಟೇ 3 ಸಮಥಿಂಗ್ ಕೊಟ್ವಿ ಇದಕ್ಕೆ. ಇದು ಮಾಮೂಲಿ ಸಾಕ್ಸು, 100 ರೂಪಾಯಿಗೆ 3 ಅಂತ ಅಂದ್ಬಿಟ್ಟು ಮಾರ್ತಿದ್ರು. ಚೆನ್ನಾಗೈತೆ ಕ್ವಾಲಿಟಿ. ಇದು ಒಂದು ಸಾಕ್ಸು. ಅದು ಬಿಟ್ಟರೆ ಇದು ಒಂದು ಶೂ ನನ್ನ ಮಗನಿಗೆ ತೊಗೊಂಡೆ ಶೂ. ಈ ಶೂ ಮತ್ತು ಇನ್ನೊಂದು ಬೆಲ್ಟ್ ಶೂ ಅವನು ಹಾಕೊಂಡು. ಪಾಪ ಎದ್ದೇಳು ಪಾಪ, ಬಾಯಿಲಿ ಶೂ ತೋರ್ಸ್ ಬುಡ ಆಯಿತು. ಇಲ್ಲಿ ಇಲ್ಲಿ ಹಿಂಗೆ ಇಟ್ಕೋ ಕಾಣಿಸುತ್ತೆ. ಇದೊಂದು ಶೂ ಮತ್ತು ಇದೊಂದು ಬೆಲ್ಟ್ ಚಪ್ಪಲಿ ತಗೊಟ್ಟೆ. ಇದೆರಡರಿಂದ 600 ರೂಪಾಯಿ ಹಾಕದ್ನ, 600 ರೂಪಾಯಿ 700 ರೂಪಾಯಿ ಆಗ್ತಾ ಅಷ್ಟೇ ಇದಕ್ಕೆ. ಅವ್ನು ಜಾಸ್ತಿ ಯಾವಾಗ್ಲೂ ಸ್ಕೂಲಿಗೆ ಕರ್ಕೊಂಡು ಹೋದಾಗ್ಲೆಲ್ಲ ಕೇಳ್ತಿದ್ದ, ಅಮ್ಮನ ಯಾರೋ ಒಂದು ಹುಡುಗ ಹಾಕೋ ಬರ್ತಿದ್ದ, ಅದು ನೋಡ್ಬಿಟ್ಟು ನಂಗೆ ಬೆಲ್ಟ್ ಚಪ್ಪಲಿ ತಗೊಡು ಅಂತ ಅಂದ್ಬಿಟ್ಟು ಅದಕ್ಕೆ ಅದಿಷ್ಟ ಆಗುತ್ತೆ ಅಂದ್ಬಿಟ್ಟು ಅದನ್ನು ತೊಗೊಬಂದೆ. ಅದು ಬಿಟ್ಟರೆ ಇದೊಂದು ಶೂ. ಇದು ಶೂ ಇವಳು ಪಾರ್ಟಿ ವೇರ್ಗೆ ಚೆನ್ನಾಗಿರುತ್ತೆ ಅಂತ ಅಂದ್ಬಿಟ್ಟು ತೊಗೊಂಡ್ಲು. ಇದಕ್ಕೆ 500,
500.
550 ಆ ರೇಂಜಲ್ಲೇ ಕೊಟ್ಟಿದ್ದಿದ್ದು ನಾನು. ಮತ್ತು ಇದೊಂದು ಚಪ್ಪಲಿ ಅವಳು ತಗೊಂಡ್ಲು ರೋಹಿಣಿ.
ಅವಳು
ಅವಳು ಅಷ್ಟೇ, ಇದು ಅಷ್ಟೇ ಪಾರ್ಟಿ ವೇರ್ಗೆ ಆಗುತ್ತೆ ಸ್ಲಿಪ್ಪರು. ಇದು ಚೆನ್ನಾಗೈತೆ. ಇದು 550 ಆ ರೇಂಜಲ್ಲೇ ಕೊಟ್ಟಿದ್ದು.
500.
ಅದು ಬಿಟ್ಟರೆ ಇದು ಮಾಮೂಲಿ ಬೆಲ್ಟ್ಗಳು. ಈ ಬೆಲ್ಟ್ ಬಂದು ನಮ್ಮ ಪಾಪಂಗೆ.
ಬಾಕ್ಸು.
ಈ ಬೆಲ್ಟ್ ಬಂದು ಇವಳು ತಗೊಂಡ್ಲು, ಮಾಮೂಲಿ ಲೇಡೀಸ್ ಬೆಲ್ಟ್. ತಗೋ ಕವರು. ಇದು ಬಂದು ಬೆಲ್ಟು ಚೇತು ತಗೋತು. ಇದು ಎಷ್ಟು ಕೊಟ್ಟಿದ್ದು?
ಇದು 80 ರುಪೀಸ್. 80ನಾ?
ಇದು 80 ರುಪೀಸು.
ಮತ್ತು ಇದು 30ನಾ?
ಹ್ಞೂ, ಇದೇ 80 ರುಪೀಸ್ ಕೊಟ್ಟರು.
ಇಲ್ಲ ಇಲ್ಲ, ಅಪ್ಪಾಜಿ.
ಇದು 120 ಆ ರೇಂಜಲ್ಲಿ ಕೊಟ್ಟರು.
ಇದು ಒಟ್ನಲ್ಲಿ ಇವೆರಡು ಸೇರಿಸಿ 180 ಟೋಟಲ್ ಕೊಟ್ಟಿದ್ದು ಅನ್ಕೋತೀನಿ.
ಹಾಂ, ಇದು ಬಂದು ಇದೆಷ್ಟು ಕೊಟ್ಟಿದ್ದು ಮರ್ತೋಗ್ಬಿಟ್ಟೈತೆ. ಇದು ಬೆಲ್ಟು ಕೊಟ್ಟಿದ್ದು. ಕ್ವಾಲಿಟಿ ಚೆನ್ನಾಗೈತೆ ಬೆಲ್ಟು, ಹೊಡೆದ್ರೆ ಬರೇ ಬರುತ್ತೆ.
ಒಡೆದು ತೋರಿಸ್ತೀವಿ.
ಏಯ್.
ಅಷ್ಟೇ. ಎಷ್ಟು ಶಾಪಿಂಗ್ ಮಾಡ್ಕೊಂಡು ಬಂದ್ವಿ, ಇಷ್ಟೆಲ್ಲ ಶಾಪಿಂಗ್ ಮುಗಿಸ್ಕೊಂಡು ಬಂದಿದ್ದೀವಿ ಅಷ್ಟೇ. ಇದಿಷ್ಟು ಮೈಸೂರಲ್ಲಿ ಶಾಪಿಂಗ್ ಮಾಡಿದ್ದು. ಸುಮಾರು ಒಂದು 15,000ದ ಮೇಲಾಯ್ತು ಅಂತ ಅನ್ಕೋತೀನಿ ಇಷ್ಟಕ್ಕೆಲ್ಲ.
ಅಪ್ಪಾಜಿ. ಅಪ್ಪಾಜಿ.
ಇದೇ ಫಸ್ಟ್ ಟೈಮ್ ಒಂದು ನಾವು ಯಾವಾಗಲೂ ಹೋದಾಗ್ಲೆಲ್ಲ ಒಂದು 300 ರೂಪಾಯಿ, 400 ರೂಪಾಯಿ, ಇಲ್ಲ ಅಂತಂದ್ರೆ 250 ರೂಪಾಯಿ ಈ ಥರದ್ದೆಲ್ಲ ತಗೊಬರ್ತಿದ್ವಿ. ಇದೇ ಫಸ್ಟ್ ಟೈಮ್ ಇಷ್ಟೊಂದು ಕಾಸ್ಟ್ಲಿ ತಗೊಬಂದಿದ್ದು ನನ್ನ ಪ್ರಕಾರ. ಅಷ್ಟೇ ಗೈಸ್, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಅಂತ. ಮತ್ತೆ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. Thanks for watching. ನಮಸ್ಕಾರ.
ಬಾಯ್ ಬಾಯ್.